ನೋಡಿ, ಇವರೇ Grand collection ಅಂಗಡಿ ಓನರ್ ಇವರು, ಕೊಳ್ಳೇಗಾಲದವರು. ನಿಮ್ಮ ಹೆಸರು ಬೈ? ಒಂದು ನಿಮಿಷ. ಇವರೇ ಹೆಸರು ಅಬ್ದುಲ್ ಶಕೀಲ್ ಅಂತೆ. ಶರೀಫ್, ಅಬ್ದುಲ್ ಶರೀಫ್, ಅಬ್ದುಲ್ ಶಕೀಬ್. ಇವರು ಈ Grand collection ಅಂಗಡಿ ಓನರ್ ಇವರು, ಬಟ್ಟೆ ಅಂಗಡಿ. ಒಳಗಡೆ ತೋರಿಸ್ತಾರೆ, ಬನ್ನಿ ನೋಡೋಣ. ಹಾಗೆ ಇಲ್ಲಿ ಸೈಡಲ್ಲೆಲ್ಲ ಟೀ ಶರ್ಟ್ ಹ್ಯಾಂಗ್ ಮಾಡಿದ್ದಾರೆ. ಈ ಕಡೆ ಮಕ್ಕಳು ಬಟ್ಟೆನೂ ಹ್ಯಾಂಗ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಮಕ್ಕಳು ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ ಮಕ್ಕಳದು ವೇರು. ಈ ಟೀ ಶರ್ಟ್ ಎಲ್ಲ ಇಲ್ಲಿ ಹ್ಯಾಂಗ್ ಮಾಡಿದ್ದಾರೆ. ನೋಡಿ, ಮಕ್ಕಳದು ಮತ್ತೆ ಜೆಂಟ್ಸ್ದು, ದೊಡ್ಡವ್ರದ್ದು ಬಟ್ಟೆಗಳು ನೋಡಿ. ಇದು ಶರ್ಟ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ಶರ್ಟನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ಎಲ್ಲ ಹೊರಗಡೆ ಹ್ಯಾಂಗ್ ಮಾಡಿದ್ದಾರೆ. ಬನ್ನಿ, ಹಂಗೆ ಒಳಗಡೆ ಹೋಗೋಣ, ನೋಡೋಣ. ಇಲ್ಲಿ ಮೆನ್ಸ್ innerwear ಇಟ್ಟಿದ್ದಾರೆ, ಡಾಲರು ಒಳ್ಳೆ ಕಂಪನಿದು. ಇಲ್ಲಿ ಪ್ಯಾಂಟ್ಸ್ಗಳು ಇಟ್ಟಿದ್ದಾರೆ, ಜೆಂಟ್ಸು ಪ್ಯಾಂಟ್ಸು. ಈ ಕಡೆ ಎಲ್ಲ ನೋಡಿ shirts ಇಟ್ಟಿದ್ದಾರೆ. ಈ ಕಡೆ ಒಂದು ಪೋರ್ಷನ್ನಲ್ಲಿ, ಆ ಕಡೆ ಬೆಲ್ಟ್ಗಳು ಇಟ್ಟಿದ್ದಾರೆ. ಈ ಕಡೆನೂ ಬಟ್ಟೆಗಳನ್ನ ಹ್ಯಾಂಗ್ ಮಾಡಿದ್ದಾರೆ. ಇದು ಶರ್ಟ್ಗಳು, ಟೀ shirts, ಅದನ್ನು ಹ್ಯಾಂಗ್ ಮಾಡಿದ್ದಾರೆ. ಇದು ನೋಡಿ, ಮಕ್ಕಳದು ಜಾಕೆಟ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ನೋಡಿ, ಅದನ್ನು ಮಕ್ಕಳದು ಶರ್ಟು, ಅದು ಹ್ಯಾಂಗ್ ಮಾಡಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಎಷ್ಟು ದಿನ ಆಯಿತು ಈ ಅಂಗಡಿ ಓಪನ್ ಮಾಡಿ? ನೀವು
ಟೋಟಲ್ 3 ಇಯರ್ಸ್ ಆಯಿತು ಓಪನ್ ಮಾಡಿ. ಮುಂಚೆ ಅಲ್ಲಿ ಶ್ರೀ ದತ್ತ ಮೆಡಿಕಲ್ ಆಪೋಸಿಟ್ ಇತ್ತು, ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು Jaya computers institute building, Siddharth dental clinic ಪಕ್ಕ. ಬನ್ನಿ, ಎಲ್ಲ ಕಿಡ್ಸು ಮೆನ್ಸು ಎಲ್ಲ ಇದೆ. kids wear ಹುಟ್ಟಿದ ಪಾಪುವಿಂದ ಮೆನ್ಸು ಎಲ್ಲ ಎಂಡಿಂಗ್ ಸೈಜ್ ಗಂಟನೂ ಸಿಗುತ್ತೆ. ಅಪ್ ಟು 40 ಸೈಜ್ ಗಂಟ ಜೀನ್ಸು ಸಿಗುತ್ತೆ ದೊಡ್ಡವ್ರದ್ದು. ಎಲ್ಲ ಕಿಡ್ಸು ಮೆನ್ಸ್ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. 2-3 days one time ಎಲ್ಲ ಐಟಮ್ ಬರ್ತಾ ಇರುತ್ತೆ. ಚೆನ್ನಾಗಿದೆ, ಬನ್ನಿ ವಿಸಿಟ್ ಮಾಡಿ. ಏನಿದೆ ಡಿಸ್ಕೌಂಟ್ ಕೊಳ್ಳೇಗಾಲದಲ್ಲಿ ಬೆಸ್ಟ್ ಪ್ರೈಸ್ ಹಾಕ್ಕೊಡ್ತೀವಿ.
ನಿಮ್ಮದ್ರಲ್ಲಿ ಏನು ಸ್ಪೆಷಲ್ಲು ಇಲ್ಲಿ ಅಂಗಡೀಲಿ?
ಸ್ಪೆಷಲ್ಲು ಎಲ್ಲ ಈಗ ಲೇಟೆಸ್ಟ್ ಏನು ಐಟಮ್ ಬರ್ತಾ ಇರುತ್ತೆ ಮಾರ್ಕೆಟಲ್ಲಿ, ಅದು ಎಲ್ಲ ಐಟಮ್ ಅಲ್ಲಲ್ಲೇ ಫಿಲ್ ಆಗ್ತಾ ಇರುತ್ತೆ. ಓಲ್ಡ್ ಐಟಮ್ ಅಲ್ಲಲ್ಲೇ ಖಾಲಿ ಆಗ್ತಾ ಇರುತ್ತೆ. ಹೊಸ back print, double pocket, baggy shirt, baggy pant, kids men's ಎಲ್ಲ ಇದೆ. ಕಿಡ್ಸ್ದು ಬ್ಯಾಗಿ ಇದೆ. 22 ಸೈಜಿಂದ ಸ್ಟಾರ್ಟ್ ಆದರೆ ಬ್ಯಾಗಿ ಅಪ್ ಟು 40 ಗಂಟನೂ ಕಿಡ್ಸ್ದು ಬ್ಯಾಗಿ ಇದೆ. ಮೆನ್ಸ್ ಬಂದು 28ಇಂದ 36, 40 ಗಂಟನೂ ಬ್ಯಾಗಿ ಸಿಗುತ್ತೆ. ಬ್ಯಾಗಿ, ಸ್ಕ್ರ್ಯಾಚಸ್ಸು, ಕಾರ್ಗೋಸು ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೈಲಾನ್ ಕ್ಲಾತ್ಸ್ಗಳು, ಹೊಸ ಲೇಟೆಸ್ಟ್ ಪ್ರಿಂಟ್ಗಳೆಲ್ಲ ಇದೆ. ಬನ್ನಿ, ವಿಸಿಟ್ ಮಾಡಿ, ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ.
ಆಮೇಲೆ ಮೆನ್ಸ್ ವೇರಲ್ಲಿ ಶರ್ಟ್ದು ಯಾವ್ಯಾವ ಕಲೆಕ್ಷನ್ ಬರುತ್ತೆ?
ಆಲ್ಮೋಸ್ಟ್ ಇದೆಲ್ಲ plain, satin, print, checks, double pocket. ಈಗ ಮ್ಯಾಕ್ಸಿಮಮ್ ಲೇಟೆಸ್ಟ್ ರನ್ ಓಡ್ತಾ ಇರೋದು ಈ ಥರ ರನ್ ಆಗ್ತಾ ಇರೋದು.
ತೋರಿಸ್ತೀರಾ ಒಂದೆರಡು ಶರ್ಟು? ಹಾಂ ಹಾಂ.
ಈ ಥರ ಎನಿ ಟೈಮ್ ಸಿಗುತ್ತೆ ಈಗ. ಆಮೇಲೆ ಇದ್ರಲ್ಲಿ ಬ್ಯಾಕ್ ಪ್ರಿಂಟ್ ಬರುತ್ತಲ್ಲ, ಅದು ಇದೆ. ಸ್ಯಾಟಿನಲ್ಲಿ ಸ್ಯಾಟಿನ್ ಇದೆ. ಅದು ಬಿಟ್ಟರೆ ಈ ಥರ ಪಾಪ್ಕಾರ್ನ್ ಕ್ಲಾತ್ಗಳು ಇದೆ, ಚೆನ್ನಾಗಿದೆ, ಫಾಸ್ಟ್ ಮೂವಿಂಗ್ ಇದೆ.
ಇವಾಗ ರನ್ನಿಂಗ್ ಇರೋದು ಯಾವುದು ಕಾಲೇಜ್ ಮಕ್ಳುಗಳಿಗೆ?
ಪಾಪ್ಕಾರ್ನ್ ಆಲ್ಮೋಸ್ಟ್ ಹುಡುಗರು ಪಾಪ್ಕಾರ್ನ್ನೇ ಜಾಸ್ತಿ ಲೈಕ್ ಮಾಡ್ತಾರೆ.
ಹಾಂ ಹಾಂ.
ಪಾಪ್ಕಾರ್ನ್ ಐರನ್ ಲೆಸ್ ಇರುತ್ತೆ. ಅದು ಬಿಟ್ಟರೆ ಈ ಥರ ಡಬಲ್ ಪಾಕೆಟು ಇದು ಲೈಕ್ ಮಾಡ್ತಾರೆ.
ಹ್ಞೂ. ಹಾಂ.
ಎಲ್ಲ ಥರ ಐಟಮು ಇದೆ ನಮ್ಮ ಹತ್ರ.
ಇದು ಪಾಪ್ಕಾರ್ನ್ ಒಂದ್ಸರಿ ನೋಡಿ. ಮಕ್ಕಳಿಗೆ ಮತ್ತು ಜೆಂಟ್ಸು ಇವರಿಬ್ಬರಿಗೂ ಚೆನ್ನಾಗಿದೆ. ಇದು ಐರನ್ ಮಾಡಲ್ಲ, ಐರನ್ ಲೆಸ್ ಇರೋದು ಇಂಥದ್ದು. ಕಾಲೇಜ್ ಹುಡುಗರುಗಳಿಗೆ ಸಡನ್ಲಿ ಐರನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಅಂಥವ್ರಿಗೆ ಈ ಥರ ಶರ್ಟ್ಗಳು ಚೆನ್ನಾಗಿರುತ್ತೆ. ನೋಡಿ, ಅವರು ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದಾರೆ. ನೋಡಿ, ಇದೊಂದು ಕಲೆಕ್ಷನ್ ತೋರಿಸ್ತಾ ಇದ್ದಾರೆ. ಇದು ಟ್ರೆಂಡಿಂಗಲ್ಲಿರೋಂಥದ್ದು.
ಪ್ಲೈನಲ್ಲಿ ಬ್ಯಾಕ್
ಇದು ಕಿಡ್ಸ್ಗಳಿಗೆ, ಮಕ್ಕಳಿಗೆ ಬ್ಯಾಕುನೂ ಅದು ಏನಪ್ಪ, ಅದೇನಂತಾರೆ ಅದು, ಬ್ಯಾಕ್ ಪ್ರಿಂಟ್ ಇದೆ.
ಪ್ರಿಂಟ್,
ಮತ್ತು ಫ್ರಂಟಲ್ಲೂ ಚೆನ್ನಾಗಿದೆ, ಡಬಲ್ ಪ್ಯಾಕೆಟ್ ಬರುತ್ತೆ. ಹಂಗೆ ಮಡ್ಚ್ಕೊಂಡು ಹಾಕೊಂಡ್ರೆ ಮಕ್ಕಳುಗಳಿಗೆ ಸೂಪರಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ.
ಒಳ್ಳೊಳ್ಳೆ ಕಲರ್ಸ್ ಇದೆ.
ನೋಡಿ, ಕಲರ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಕಲರ್ಸ್ ಅಂತೂ ನನಗೆ ದೊಡ್ಡದಿದ್ದರೆ ನಾನೇ ತಗೊಳ್ತಾ ಇದ್ದೆ. ನನ್ನ ಸೈಜ್ ಅಂತೂ ಇಲ್ಲ, XXXL ನಂದು. ನೋಡಿ, ಲೇಟೆಸ್ಟ್ ಕಲೆಕ್ಷನ್ಗಳೆಲ್ಲ ತಂದು ಮಡಿಕೊಂಡಿದ್ದಾರೆ ಇವರು.
ಅಲ್ಲಲ್ಲೇ ಲೇಟೆಸ್ಟ್ ಕಲೆಕ್ಷನ್ಸ್ ಬರ್ತಾ ಇದೆ, ಆಲ್ಮೋಸ್ಟ್ ಸಿಗುತ್ತೆ.
ಆಲ್ಮೋಸ್ಟು ಇಲ್ಲಿ ಎಲ್ಲ ಮೆನ್ಸ್ ವೇರು ಸಿಗುತ್ತೆ, ದೊಡ್ಡವ್ರಿಗೆ ಏನು ಬೇಕು ಎಲ್ಲನೂ ಸಿಗುತ್ತೆ. ಯಾವ ಅಂಗಡಿಗೂ ಹೋಗ್ಬೇಕಾಗಿಲ್ಲ, ಇಲ್ಲೇ ಪ್ಯಾಂಟ್ಗಳು ಮತ್ತು shirts ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ಮಕ್ಕಳಿಗೆ ಇನ್ನೂ ಫ್ಯಾನ್ಸಿ ಆಗಿರೋ ಐಟಮ್ಗಳು ಸಿಗುತ್ತೆ. ಒಳ್ಳೆ ತುಂಬ ಚೆನ್ನಾಗಿದೆ ಫ್ಯಾನ್ಸಿ ಐಟಮ್ಸು. ನಿಮ್ಮ ನೋಡಿ, ಮಕ್ಕಳಿಗೆ ಪ್ಯಾಂಟು ಮತ್ತು ಇದು ಧೋತಿ ಪ್ಯಾಂಟು ಮತ್ತು ಮೇಲಿದು ಕೋಟು ಎಲ್ಲ ಚೆನ್ನಾಗಿದೆ. ಕಲರ್ಸು ಅಷ್ಟೇ, ಕಲರ್ಸ್ಗಳೆಲ್ಲ ಚೆನ್ನಾಗಿದೆ. ಇನ್ನು ತೋರಿಸ್ತಾ ಇದ್ದಾರೆ, ನೋಡೋಣ. ನೋಡಿ, ಇದು ನೋಡಿ, ತುಂಬ ಐಟಮ್ಗಳನ್ನೇ ತಂದು ಮಡಗಿದ್ದಾರೆ. ನಂಗಂತೂ ಖುಷಿ ಆಯಿತು ಇಲ್ಲಿ ನೋಡ್ತಾ ಇದ್ರೆ. ಒಳ್ಳೊಳ್ಳೆ ಐಟಮ್ಗಳನ್ನೇ ಇಟ್ಟಿದ್ದಾರೆ. ನಾವು ಮಾಲ್ಗಳಿಗೆ ಅಲ್ಲಿ ಇಲ್ಲಿ ಹೋಗ್ತೀವಿ, ಇಂಥ ಈ ಅಂಗಡಿಗಳಲ್ಲೂ ತುಂಬ ಚೆನ್ನಾಗಿ ಇಟ್ಟವ್ರೆ ಅಂತ ನನಗೆ ತಿಳ್ಕೊಳ್ಳಿ ನೀವು. ಇಂಥ ಚಿಕ್ಕ ಅಂಗಡಿಗಳಲ್ಲೂ ಒಳ್ಳೊಳ್ಳೆ ಕ್ಲಾತ್ಗಳನ್ನ ಮಡಗವ್ರೆ ಇವರು. ನೋಡಿ, ನಾನು ಇಷ್ಟೇ ಅನ್ಕೊಂಡಿದ್ದೆ, ಒಳಗಡೆಯಿಂದ ಎಲ್ಲನೂ ತಂದು ತಂದು ತೋರಿಸ್ತವ್ರೆ. <laughs> ತುಂಬಾ ಚೆನ್ನಾಗಿದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೀವು ವಿಸಿಟ್ ಮಾಡಿ, ಈ ಅಂಗಡಿಲಿ ಪರ್ಚೇಸ್ ಮಾಡಿ. Grand collection ಅಂತ ಅಂದ್ಬಿಟ್ಟು ಸಿದ್ಧಾರ್ಥ ಡೆಂಟಲ್ ಕ್ಲಿನಿಕ್ ಪಕ್ಕದಲ್ಲೇ ಇರೋಂಥದ್ದು ಇದು. ನೀವು ಒಮ್ಮೆ ಆದರೂ ಬಂದು ವಿಸಿಟ್ ಮಾಡಿ ಅಂತ ಅವ್ರನ್ನ ಇನ್ನೊಂದ್ಸರಿ ಈ ಅಂಗಡಿ ಬಗ್ಗೆ ಕೇಳ್ತೀನಿ ನೋಡಿ.
ನಿಮ್ಮ ಅಂಗಡಿ ಬಗ್ಗೆ ಹೇಳಿ ಸರ್ ಇನ್ನೊಂದು ಸ್ವಲ್ಪ. ಇನ್ನು ಮುಂದಕ್ಕೆ ಇನ್ನೂ ಹೆಂಗೆ?
ಬನ್ನಿ. ಇನ್ನೂ ಅಪ್ಡೇಟ್ ಆಗ್ತಾ ಇರುತ್ತೆ. ಮಾರ್ಕೆಟಲ್ಲಿ ಏನಿದೆ, ಈಗ ಏನು ರನ್ ಆಗ್ತಾ ಇದೆ, ಜೀನ್ಸ್ ಕೋಟು, ಶರ್ಟ್ ಐಟಮ್ಗಳಿದೆ, ಬಾಕ್ಸ್ ಐಟಮ್ಗಳಿದೆ, ಪರ್ಫ್ಯೂಮು, ಸೆಂಟು, ಅತ್ತರ್ಗಳಿದೆ.
ನೋಡಿ, ಪರ್ಫ್ಯೂಮ್ ಅದು.
ಎಲ್ಲ ಐಟಮು, ವಾಚಸ್ಗಳು ಇದೆ. ಬೇಕಿದ್ರೆ Fast Track first copy watches ಇದೆ. ಇದೇ ನೀವು ಹೊಸ ತೊಗೋತೀನಿ ಅಂದರೆ, ಕಂಪ್ನಿ ಬ್ರ್ಯಾಂಡಲ್ಲೇ ತೊಗೋತೀನಿ ಅಂದರೆ 8,000, 10,000, 20,000 ಆ ಥರ ಇರುತ್ತೆ. ನಮ್ಮ ಹತ್ರ 450ಗೆ ಕೊಡ್ತೀನಿ. First copy almost 2-3 years ಅಂತೂ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ಅದನ್ನು ಫಸ್ಟ್ ಕಾಪಿ ಅಂತ ಯಾರೂ ಕಂಡು ಹಿಡಿಯೋಕ್ಕೂ ಆಗಲ್ಲ, ಆ ಥರ ಇದೆ ಮೆಟೀರಿಯಲ್ಲು, ಚೆನ್ನಾಗಿದೆ. ಕಿಡ್ಸಲ್ಲಿ ಈ ಚಿಕ್ಕ ಸೈಜು ಇದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, 16 ಸೈಜಿಂದ ಸ್ಟಾರ್ಟ್ ಆಗುತ್ತೆ. ಇದು 16 ಸೈಜು, 18 ಸೈಜ್ ಪ್ಯಾಂಟ್ ಇದು. ಇಲ್ಲಿಂದ ಸ್ಟಾರ್ಟ್ ಆದರೆ ಅಪ್ ಟು 40 ಗಂಟನೂ ಕಿಡ್ಸು ಪ್ಯಾಂಟ್ಗಳು ಸಿಗುತ್ತೆ. ಮೆನ್ಸಲ್ಲಿ ಬೇಕಾದರೆ 28 ಟು 40 ಗಂಟನೂ ಜೀನ್ಸು, ಫಾರ್ಮಲ್ಲು, ಕಾಟನ್ ಎಲ್ಲ ಸಿಗುತ್ತೆ. Shirts ಆಲ್ಮೋಸ್ಟ್ 4XL ಗಂಟನೂ ಇದೆ. S, M L, XL, double XL, triple, 4XL ಗಂಟನೂ ಇದೆ. ಜಾಕೆಟು ಎಲ್ಲ ಸಿಗುತ್ತೆ.
ಸರ್, ಇಲ್ಲಿ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಮ್ಮ ಜೊತೆ ತಮಗೆ ಧನ್ಯವಾದನ ಅರ್ಪಿಸ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋದ್ರ ಜೊತೆಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದ.